ಧರ್ಮ ಮತ ಬೇರೆ ಬೇರೆ, ಬೇರೆಷ್ಟು ಮತಗಳಿದ್ದಾವೆ. ಧರ್ಮ ಎಲ್ಲರಿಗೂ ಸಾಮಾನ್ಯವಾಗಿದ್ದದ್ದು. ಮತ್ತೊಬ್ಬರಿಗೆ ತೊಂದರೆ ಮಾಡದೇ ಇರೋದು, ಮತ್ತೊಬ್ಬರನ್ನ ಹೀಯಾಳಿಸದೇ ಇರೋದು, ನನ್ನ ಕರ್ತವ್ಯವನ್ನು ಚೊಕ್ಕಾಗಿ ಮಾಡುವಂಥದ್ದು, ಇದು ಧರ್ಮ. ನೀವು ಹೇಳಿದ ಮತಗಳು, ಹಿಂದೂ ಮತ, ಕ್ರಿಶ್ಚಿಯನ್ ಮತ, ಮುಸಲ್ಮಾನ್ ಮತ, ಈ ಮತಗಳನ್ನು ಬಿಟ್ಟು ಬಿಡೋಣಂತೆ. ನಾವು ಮೂಲತಃ ಮನುಷ್ಯರೇ, ನಾವು ಬೇರೆ ಬೇರೆ ಲೇಬಲ್ ಹಾಕ್ಕೊಂಡಿವಿ ಅಷ್ಟೇ. ನಾನು ಮಾತಾಡೋದು ಯೂನಿವರ್ಸಲ್ ಧರ್ಮ, ಎಲ್ಲರೂ ಪಾಲಿಸಬೇಕಾದಂಥ ಧರ್ಮ. ಯಾವ ಅಗಲ್ ಹೇಳಿದೆ ನಾನು, ಸಿಂಪಲ್ ಫ್ಯಾಕ್ಟ್ ಆಫ್ ಧರ್ಮ ಅಂದರೆ ಯಾವ ನಡವಳಿಕೆಯಿಂದ ನನಗೂ ಒಳ್ಳೇದಾಗಬೇಕು, ಪ್ರಪಂಚಕ್ಕೂ ಒಳ್ಳೇದಾಗಬೇಕು. ಪ್ರಪಂಚಕ್ಕೆ ಒಳ್ಳೇದಾಯ್ತು ನನಗೆ ಒಳ್ಳೇದಾಗಲಿಲ್ಲ ಅಂದ್ರೆ ಅಲ್ಲ, ಅದು ನನಗೂ ಒಳ್ಳೇದಾಗಬೇಕು, ಪ್ರಪಂಚಕ್ಕೆ ಒಳ್ಳೇದಾಗಬೇಕು. ಆ ನಡವಳಿಕೆ ಎಲ್ಲ ಮತದವರು ಪಾಲಿಸಬೇಕು. ಗುಂಡಪ್ಪ ಹೇಳ್ತಾರೆ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೋ ನಿನ್ನ ರುಚಿಗೊಪ್ಪುವುದನದರೋಳ್, ಸಾರದಡುಗೆಯ ಒಳ ವಿಚಾರದ ಒಲೆಯಲ್ಲಿ ಮಾಡೆ, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಮತಗಳು ಬೇರೆ ಆಗ್ತಾವ, ಧರ್ಮ ಬೇರೆ ಆಗುವುದಿಲ್ಲ. ಯಾವುದು ನನ್ನನ್ನು ರಕ್ಷಣೆ ಮಾಡ್ತದೋ ಅದು ಧರ್ಮ. ವೇದಗಳಲ್ಲಿ ಬಹಳ ಚಂದ ಅರ್ಥ ಬಂದಿದೆ ವೇದಗಳರ್ಥ. ಸ್ವಭಾವ ಅಂತ, ಧರ್ಮ ಅಂದರೆ ಮೂಲ ಸ್ವಭಾವ. ಬೆಂಕಿ ಎಂದೂ ಆರಿಸೋದಿಲ್ಲ, ಸುಡುತ್ತೆ. ಒಂದು ಕಾಗದ ಹಾಕಿ ಸುಟ್ಟಾಗ್ತದೆ. ಸುಡೋದು ಬೆಂಕಿ ಧರ್ಮ, ಆರಿಸೋದು ನೀರಿನ ಧರ್ಮ, ಹಾರಿಸೋದು ಗಾಳಿ ಧರ್ಮ. ಅವೆಂದೂ ಬಿಡೋದಿಲ್ಲ. ಆನೆ ಮುಂದೆ ಎಂಥ ಒಳ್ಳೆ ನಾನ್ ವೆಜಿಟೇರಿಯನ್ ಹಾಕಿದ್ರು ತಿನ್ನಲ್ಲ, ಹುಲಿ ಮುಂದೆ ಹುಲ್ಲು ಹಾಕಿದ್ರೆ ತಿನ್ನಲ್ಲ. ಅವು ಗುಣಗಳು ಎಂದೂ ಬದಲಾಗೋದಿಲ್ಲ. ಆದರೆ ಮನುಷ್ಯ ಹೀಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, <laughs> ಬಹಳ ಕಷ್ಟ ಮನುಷ್ಯನ್. ರಾವಣನು ದಶಶಿರವದೇ ನರನು ಶತಶಿರನು. ರಾವಣನಿಗೆ 10 ತಲೆ ಇತ್ತೆ ಅಂತ ಸಂತೋಷ ಆಶ್ಚರ್ಯ ಪಡಬೇಡಿ. ಮನುಷ್ಯನಿಗೆ ಶತಶಿರನು 100 ತಲೆ ಇದ್ದಾವೆ. ಹಾವಾಗಿ ಹುಲ್ಲಾಗಿ ವ್ಯೋಮ, ಹಾವಾಗಿ ಹುಲಿಯಾಗಿ ಹುಲ್ಲೆ ಹುಲ್ಲೆ ಹುಲ್ಲೆಯೂ ಆಗಿ ಭೂವ್ಯೋಮ ಕತಿಶಯನು ಮಂಕುತಿಮ್ಮ. ಮನುಷ್ಯ ಎದುರಿಗೆ ಬರ್ತಾನೆ ಅಂದರೆ ಅವನು ಹೀಗೆ ಮಾಡ್ತಾನೆ ಅಂತ ಹೇಳೋಕೆ ಸಾಧ್ಯ ಇಲ್ಲ, ಏನಾದರೂ ಮಾಡಬಹುದು. ಅದಕ್ಕೆ ಮನುಷ್ಯರಿಗೋಸ್ಕರ ಈ ಧರ್ಮ ಅಂತ ಮಾಡಿದ್ದು. ಪ್ರಾಣಿಗಳಿಗೆ ಧರ್ಮ ಬೇಕಾಗಿಲ್ಲ, ನಮ್ಮ ಪಂಚಭೂತಗಳಿಗೆ ಧರ್ಮ ಬೇಕಾಗಿಲ್ಲ, ಎಂದೂ ಬಿಟ್ಟು ಹೋಗಲ್ಲ ಅವು. ಬಿಟ್ಟು ಹೋಗುವಂಥ ಸ್ವಭಾವ ಇರೋದು ಮನುಷ್ಯನಿಗೆ ಮಾತ್ರ. ಆದ್ದರಿಂದ ಮನುಷ್ಯ ಧರ್ಮಗಳನ್ನು ಯಾಕೆ ಹಾಕಿದ್ರು ಅಂದರೆ, ನೋಡಪ್ಪ, ನೀ ಬದುಕಿದಿ ಜಮಾನದಲ್ಲಿ, ಒಬ್ಬನೇ ಬದುಕೋದಿಲ್ಲ ನೀನು ಯಾವತ್ತೂ. ಸಮಾಜ ಜೀವಿ ನಾನು, ಎಲ್ಲರ ಜೊತೆಗೆ ಬದುಕುವಂಥವನು. ಎಲ್ಲರ ಜೊತೆಗೆ ಬದುಕಿದಾಗ ನನ್ನಿಂದ ಮತ್ತೊಬ್ಬರಿಗೆ ತೊಂದರೆ ಆಗದ ಹಾಗೆ, ಅವರಿಂದ ನಾನು ತೊಂದರೆ ಪಟ್ಟುಕೊಳ್ಳದ ಹಾಗೆ ಬದುಕೋದಿದೆಯಲ್ಲ, ಅದು ಧರ್ಮ. ಅದು ಮನುಷ್ಯರಿಗೆ ಸೇರಿದ್ದು, ಜಾತಿಗೆ ಮತಕ್ಕೆ ಸೇರಿದ್ದಲ್ಲ. ಅದನ್ನು ಶಿಕ್ಷಣ.